ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 23ನೇ ದಿನದ ತರಗತಿ ನಿರ್ವಹಣೆಗೆ ಸ್ವಾಗತ. ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಈ ದಿನದಲ್ಲಿ ದಿನ 27ರಲ್ಲಿ ಉಲ್ಲೇಖಿಸಲಾದ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಕಳೆದ ವರ್ಷದ 40ನೇ ದಿನದಲ್ಲಿ ನಿರ್ವಹಿಸಿದಂಥ ಚಟುವಟಿಕೆಗಳನ್ನು ಕಳೆದ ಸಾಲಿನ ವಿದ್ಯಾಪ್ರವೇಶ ಕೈಪಿಡಿಯಲ್ಲಿ ನೋಡಿಕೊಂಡು ನೀವು ತರಗತಿ ನಿರ್ವಹಣೆಯನ್ನು ಮಾಡಬಹುದು. ಅದರಲ್ಲಿ 27ನೇ ದಿನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾನು ತರಕಾರಿ ಎಂಬಂತಹ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕು. ಅಲ್ಲಿ ವಿವಿಧ ರೀತಿಯ ತರಕಾರಿಗಳ ಮಿಂಚುಪಟ್ಟಿಗಳನ್ನು ಕೊಟ್ಟು ಮಕ್ಕಳಿಗೆ ಆ ತರಕಾರಿ ಪ್ಲಸ್ ಅದರ ಬಣ್ಣವನ್ನು ಹೇಳಿ ಮಗು ತರಗತಿಯನ್ನು ಪ್ರವೇಶಿಸೋದಕ್ಕೆ ಚಟುವಟಿಕೆಯನ್ನು ಮಾಡಬೇಕು. ತದನಂತರ ಎಲ್ಲ ಮಕ್ಕಳು ವೃತ್ತಾಕಾರದಲ್ಲಿ ಕುತ್ಕೊಂಡ ನಂತರ 2 ಮತ್ತು 3ನೇ ತರಗತಿಗೆ ಎಂದಿನಂತೆ ಮೊದಲನೇ ಅವಧಿ ಕನ್ನಡ ಅವಧಿ, ಕನ್ನಡ ಸೇತುಬಂಧ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಮಾರ್ಗದರ್ಶನವನ್ನು ನೀಡಿ ಮಕ್ಕಳು ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ, ತದನಂತರ 1ನೇ ತರಗತಿಗೆ ಎರಡನೇ ಚಟುವಟಿಕೆ TPR ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಅದರಲ್ಲಿ run like a horse, dance like a peacock, sprint like a deer ಈ ರೀತಿಯಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕಾಷನ್ಗಳನ್ನ ಕೊಡೋದ್ರ ಮೂಲಕ ಆ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಜೊತೆಗೆ ಮಾತುಕತೆಗೆ ಸಂಬಂಧಪಟ್ಟಂತೆ ಹೈಜೀನ್ ಕ್ಯಾರಡೈಸ್ಗೆ ಸಂಬಂಧಪಟ್ಟಂತೆ ಅಲ್ಲಿ ದೈನಂದಿನ ದಿನಚರಿಗಳ ಚಿತ್ರಕಾರ್ಡ್ಗಳನ್ನು ಬಳಸ್ಕೊಂಡು, ಅಂದರೆ ಆರೋಗ್ಯಕರ ಅಭ್ಯಾಸಗಳಿಗೆ ಸಂಬಂಧಪಟ್ಟಂತೆ ಹಲ್ಲುಜ್ಜುವ ಚಿತ್ರ ಇರ್ಬೋದು, ಸ್ನಾನ ಮಾಡುವ ಚಿತ್ರ, ಉಗುರು ಕತ್ತರಿಸುವಂಥ ಚಿತ್ರ, ಈ ಥರ ಮಿಂಚುಪಟ್ಟಿಗಳನ್ನ ಬಳಸ್ಕೊಂಡು ಆ ಒಂದು ಹೈಜೀನ್ಗೆ ಸಂಬಂಧಪಟ್ಟಂತೆ ಮಕ್ಕಳಿಂದ ಚಟುವಟಿಕೆಯನ್ನು ಮಾಡಬೇಕು. ಮತ್ತು ಅದನ್ನು ಈ ವೈಯಕ್ತಿಕ ಸ್ವಚ್ಛತೆಯನ್ನು ಏಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಕ್ಕಳ ಜೊತೆ ಮಾತುಕತೆ ಮೂಲಕ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇ ಅವಧಿ ನನ್ನ ಸಮಯ. ಇಲ್ಲಿ ಹಿಂದಿನ ದಿನ ಅಂದರೆ 22ನೇ ದಿನ ನಮಗೆ ರಜೆ ಇದ್ದಿದ್ದ ಕಾರಣ ಅಲ್ಲಿ ಕಲಿಕಾ ಚಟುವಟಿಕೆಗಳನ್ನ ಪರಿಚಯ ಮಾಡಿಕೊಡ್ಬೇಕಿತ್ತು. ಸೊ ಆ ದಿನದ ಒಂದು ಕಲಿಕಾ ಸ್ಥಳಗಳ ಚಟುವಟಿಕೆಗಳನ್ನು ನಾವು 23ನೇ ದಿನದಲ್ಲಿ ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಈಗಾಗಲೇ ಆ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನೀಡಿರುವಂತೆ ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಗಳನ್ನು ನೀವು ನೋಡಿಕೊಂಡು ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಇನ್ನು ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ. ಇಲ್ಲಿಗೆ ಹೋಗೋಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಎರಡನೇ ಅವಧಿ ಗಣಿತ ಅವಧಿಗೆ ಹೋಗೋದಕ್ಕಿಂತ ಮುಂಚೆ ಕನ್ನಡ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಮಕ್ಕಳು ನಿರ್ವಹಿಸಿರುವಂಥ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ಡೇಟ್ ಸಿಗ್ನೇಚರ್ ಹಾಕಬೇಕು. ತದನಂತರ ಗಣಿತ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಯಾವ ಚಟುವಟಿಕೆಯನ್ನು ನಿರ್ವಹಿಸಬೇಕು ಅಲ್ಲಿ ಅದಕ್ಕೆ ಮಾರ್ಗದರ್ಶನವನ್ನು ನೀಡಿ 1ನೇ ತರಗತಿ ಮಕ್ಕಳಿಗೆ ಮೂರನೇ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ಬುನಾದಿ ಸಂಖ್ಯಾಜ್ಞಾನದಲ್ಲಿ ಹಣ್ಣುಗಳ ಬಗ್ಗೆ ತಿಳಿಯೋಣ ಅಂತ ಒಂದು ಚಟುವಟಿಕೆ ಇದೆ. ಇದರ ಬಗ್ಗೆ ವಿಡಿಯೋ ಇದೆ, ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ.
ಅಂದರೆ ಇಲ್ಲಿ ವಿವಿಧ ರೀತಿಯ ಅಂದರೆ ಮಕ್ಕಳಿಗೆ ಕೆಲವೊಂದು ಹಣ್ಣು ಮತ್ತು ತರಕಾರಿಗಳ ಚಿತ್ರವನ್ನು ಬಿಡಿಸಿ ಬಣ್ಣ ತುಂಬಿಸ್ಬೇಕು. ತದನಂತರ ಅವನ್ನ ಆ ಶೇಪ್ಗೆ ಕಟ್ ಮಾಡಿ ಕಿರೀಟದ ರೀತಿಯಲ್ಲಿ ಮಕ್ಕಳಿಗೆ ಹಾಕಬೇಕಾಗತ್ತೆ. ಇದಕ್ಕೆ ವಿಡಿಯೋ ಇದೆ, ಅದನ್ನು ನೋಡಿ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಿ. ಇಲ್ಲಿ ಮಕ್ಕಳಿಗೆ ಒಂದೊಂದು ಡ್ರಾಯಿಂಗ್ ಹಾಳೆಯನ್ನು, ಅಂದರೆ A4 ಸೈಜಿನ ಹಾಳೆಯನ್ನು ಕೊಟ್ಟು ನಾವೇ ಚಿತ್ರವನ್ನು ಬಿಡಿಸ್ಕೊಡ್ಬೋದು. ಯಾಕೆಂದರೆ ಚಿಕ್ಕ ಮಕ್ಕಳಿಗೆ ಬಿಡಿಸೋದಕ್ಕೆ ಬರಲ್ಲ. ಅಲ್ಲಿ ಹಣ್ಣು ಮತ್ತು ತರಕಾರಿಗಳ ಚಿತ್ರವನ್ನು ಬಿಡಿಸ್ಕೊಟ್ಟು ಮಕ್ಕಳಿಂದ ಬಣ್ಣ ತುಂಬಿಸ್ಬೇಕು. ತದನಂತರ ಆ ಶೇಪಲ್ಲಿ ನಾವು ಆ ಒಂದು ಹಣ್ಣಿನ ಚಿತ್ರದ ಶೇಪನ್ನು ನಾವು ಕಟ್ ಮಾಡಿ ಆ ಕಿರೀಟದ ಮಾದರಿಯಲ್ಲಿ ಏನು ಮಾಡಬೇಕಾಗತ್ತೆ, ಮಕ್ಕಳಿಗೆ ಹಾಕ್ಕೊಡ್ಬೇಕಾಗತ್ತೆ. ಇದನ್ನು ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಅದೇ ರೀತಿಯಲ್ಲಿ ಮಾಡಲಿಕ್ಕೆ ಗೊತ್ತಾಗುತ್ತೆ.
ಭಗತ್, ಇದು ಯಾವುದು, ಯಾವ ಚಿತ್ರ ಬಿಡಿಸಿದ್ದು ನೀನು? ಕ್ಯಾರೆಟ್. ನಿಂದು? ದಪ್ಪ ಮೆಣಸಿನ್ಕಾಯಿ. ನಿಂದು? ಸೇಬು, ಆ್ಯಪಲ್. ಗುಡ್. ನಿಂದು? ದ್ರಾಕ್ಷಿ. ದ್ರಾಕ್ಷಿ. ಹಾಂ, ನಿಂದು? ಮಾವಿನ ಹಣ್ಣು. ಎಲ್ರಿಗೂ ಕಿರೀಟ ರೆಡಿ ಆಗಿದೆ ಅಲ್ಲ? ನಿನ್ನೆ ಬಿಡಿಸಿರೋ ಚಿತ್ರನ ಕಟ್ ಮಾಡಿ ಕಿರೀಟ ಮಾಡಿಕೊಟ್ಟಿದ್ದೀನಿ. ಹಾಕೊಳ್ಳಿ ನೋಡೋಣ ಕಿರೀಟನ. ಹೇಗೆ ಹಾಕೊಳ್ಳೋದು ಕಿರೀಟ? ಹಾಂ, ನಿಧಾನ, ಉಲ್ಟಾ ಹಾಕೋ, ಉಲ್ಟಾ. ಹಾಂ, ಹಾಕೊಳ್ಳಿ ಎಲ್ಲ. ಎಲ್ರು ಕಿರೀಟ ಹೇಗಿದೆ ಮಕ್ಕಳ? ಚೆನ್ನಾಗಿದೆ ಆಯ್ತಾ? ಕಿರೀಟ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀರಲ್ಲ.
ಈ ಚಟುವಟಿಕೆಯ ಜೊತೆಗೆ IL 15ನೇ ಚಟುವಟಿಕೆ ಹಾಳೆಯನ್ನು ಕೂಡ ನಿರ್ವಹಣೆ ಮಾಡಬೇಕಾಗತ್ತೆ. ಇದು ಗಣಿತ ಅಭ್ಯಾಸ ಪುಸ್ತಕದ 15ನೇ ಪುಟದಲ್ಲಿದೆ. ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ನೃತ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳು ಸಂಗೀತ ವಾದ್ಯಕ್ಕೆ ತಕ್ಕಂತೆ ನೃತ್ಯವನ್ನು ಮಾಡಬೇಕು. ಇದಕ್ಕೋಸ್ಕರ ನೀವು ಯೂಟ್ಯೂಬ್ನಲ್ಲಿ ಯಾವ್ದಾರೊಂದು ಮ್ಯೂಸಿಕ್ ಇರುವಂತಹ ಅಭಿನಯ ಗೀತೆ ಇರ್ಬೋದು ಅಥವಾ ಹಾಡನ್ನು ಅಲ್ಲಿ ಹಾಡಿಸಿ ಅಲ್ಲಿ ಮಕ್ಕಳು ನೃತ್ಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಇಲ್ಲಿಗೆ ಮೊದಲನೇ ತರಗತಿಗೆ 4 ಅವಧಿಗಳು, ಎರಡನೇ ತರಗತಿಗೆ 2 ಅವಧಿಗಳು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಮಧ್ಯಾಹ್ನದ ಮೊದಲನೇ ಅವಧಿ ಭಾಷಾಭಿವೃದ್ಧಿ. ಇಲ್ಲಿಗೆ ಹೋಗೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಇಂಗ್ಲೀಷ್ NKಯಲ್ಲಿ RWಗೆ ಸಂಬಂಧಪಟ್ಟಂತೆ ಯಾವ ಮೆಟೀರಿಯಲ್ನ ಕಾರ್ಡನ್ನು ಅಲ್ಲಿ ಚಟುವಟಿಕೆ ನಿರ್ವಹಿಸಬೇಕು ಅದರ ಬಗ್ಗೆ ಸೂಚನೆಗಳನ್ನು ಕೊಟ್ಟು ಅವುಗಳು ಮಕ್ಕಳು ನಿರ್ವಹಿಸೋ ರೀತಿಯಲ್ಲಿ ನೋಡಿಕೊಂಡು, ತದನಂತರ ಭಾಷಾಭಿವೃದ್ಧಿ ಅವಧಿಯಲ್ಲಿ ಮೊದಲನೇ ಒಂದು ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡುವುದಕ್ಕೆ ಸಂಬಂಧಪಟ್ಟಂತೆ ಹೆಸರಿನ ಆರಂಭಿಕ ಅಕ್ಷರದಿಂದ ವಸ್ತುವನ್ನು ಪತ್ತೆ ಹಚ್ಚುವುದು ಎಂಬಂಥ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಇದನ್ನೀಗಾಗಲೇ ನಾವು ಹಿಂದಿನ ಒಂದು 3ನೇ ವಾರದಲ್ಲಿ ನಾವು ನಿರ್ವಹಣೆ ಮಾಡಿದ್ದೀವಿ. ಇಲ್ಲಿ ತರಕಾರಿಗಳ ಬಗ್ಗೆ ಇಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಅಂದರೆ ಯಾವ್ದಾದ್ರು ಒಂದು ತರಕಾರಿಗೆ ಸಂಬಂಧಪಟ್ಟಂತೆ ಸುಳಿವನ್ನು ಕೊಡಬೇಕು. ಮಕ್ಕಳು ಆ ತರಕಾರಿ ಯಾವುದು, ಆ ಹೆಸರು ಯಾವುದು ಅಂತ ಮಕ್ಕಳೇ ಕಂಡುಹಿಡಿಯೋ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳಿ ಉತ್ತರವನ್ನು ಪಡಿಬೇಕಾಗತ್ತೆ. ಜೊತೆಗೆ ಕನ್ನಡ ಅಭ್ಯಾಸ ಪಠ್ಯಪುಸ್ತಕದಲ್ಲಿನ ಪುಟ ಸಂಖ್ಯೆ 10ರಲ್ಲಿರುವಂತಹ EC 10 ಎಂಬ ಚಟುವಟಿಕೆ ಹಾಳೆಯನ್ನು ಕೂಡ ನಿರ್ವಹಣೆ ಮಾಡಬೇಕು.
ಎರಡನೇ ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಪದ ಹುಡುಕು ಎಂಬಂತಹ ಒಂದು ಚಟುವಟಿಕೆಯನ್ನು ಮಾಡಬೇಕು. ಇಲ್ಲಿ ಒಂದು ಕಥೆಯನ್ನು ಹೇಳಬೇಕು. ಅದರಲ್ಲಿ ಕೆಲವೊಂದು ಪದಗಳನ್ನು ಕಪ್ಪು ಹಲಗೆಯಲ್ಲಿ ಬರೆದು, ಆ ಯಾವ ಪದಗಳನ್ನು ಬರೆದಿರ್ತೀವೋ ಆ ಪದಗಳು ನಾವು ಕತೆ ಹೇಳುವಂಥ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಮಕ್ಕಳು ಅವನ್ನ ಗುರುತಿಸಿ ಹೇಳೋ ರೀತಿಯಲ್ಲಿ ಈ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕು. ಇದರ ಜೊತೆಗೆ 2 ಮತ್ತು 3ನೇ ತರಗತಿಗೆ LSಗೆ ಸಂಬಂಧಪಟ್ಟಂತೆ ಯಾವ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕೋ ಅದನ್ನು ಕೂಡ ನಾವಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಹವಾಮಾನ ನಕ್ಷೆ ಎಂಬ ಚಟುವಟಿಕೆಯನ್ನು ಈಗಾಗಲೇ ನಾವು ನಿರ್ವಹಣೆ ಮಾಡಿದ್ದೀವಿ. ಅದರ ಬಗ್ಗೆ ಮತ್ತೊಮ್ಮೆ ನಾವೇನು ಮಾಡಬೇಕಾಗುತ್ತೆ, ಮಕ್ಕಳಿಗೆ ಮನವರಿಕೆ ಮಾಡಿಕೊಡ್ಬೇಕಾಗುತ್ತೆ. ಆರನೇ ಅವಧಿ ಹೊರಾಂಗಣ ಆಟ. ಇಲ್ಲಿ ಹೊರಾಂಗಣ ಆಟಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ RWಗೆ ಸಂಬಂಧಪಟ್ಟಂತೆ ಯಾವ ಒಂದು ಚಟುವಟಿಕೆಯನ್ನು ಕಂಟಿನ್ಯೂ ಮಾಡಬೇಕು ಅದರ ಬಗ್ಗೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು 1ನೇ ತರಗತಿ ಮಕ್ಕಳನ್ನ ಹೊರಾಂಗಣಕ್ಕೆ ಕರ್ಕೊಂಡು ಹೋಗಬೇಕಾಗತ್ತೆ. ಅಲ್ಲಿ ಜಿಗಿಯುವುದು, ಕುಪ್ಪಳಿಸುವುದು, ತಿರುಗುವುದು ಈ ಒಂದು ಚಟುವಟಿಕೆಯನ್ನು ಅಲ್ಲಿ ನಿರ್ವಹಣೆ ಮಾಡಬೇಕು. ತದನಂತರ ಅದನ್ನು ಆಟವನ್ನು ಆಡಿಸಿ 20 ನಿಮಿಷಗಳ ನಂತರ ಮತ್ತೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಿ ಅಲ್ಲಿ. ತದನಂತರ ಅಲ್ಲಿ ಹೊರಾಂಗಣ ಆಟದಲ್ಲಿ 20 ನಿಮಿಷಗಳು ಮಕ್ಕಳಿಗೆ ಆಟ ಆಡಿಸಿ ನಂತರ ಮೂರನೇ ತರಗತಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನ ಮತ್ತು ಆರೋಗ್ಯ ಪರಿಸರಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನವನ್ನು ಕೊಡಬೇಕಾಗತ್ತೆ. ಇದಾದ ನಂತರ ಏಳನೇ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ನೀಲಿ ಬಣ್ಣದ ನರಿ ಎಂಬಂತಹ ಕಥೆಯನ್ನು ಹೇಳ್ಕೊಡ್ಬೇಕು. ಇಲ್ಲಿ ಮುಖವಾಡಗಳನ್ನು ಬಳಸಿ ಇವತ್ತಿನ ದಿನ ನಾವು ಆ ಒಂದು ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಕೊನೆಯ ಅವಧಿ ಮತ್ತೆ ಸಿಗೋಣ. ಇಲ್ಲಿ ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರಾವಲೋಕನ ಮಾಡಿ ನೆಕ್ಸ್ಟ್ ಮುಂದಿನ ಒಂದು ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಪೂರ್ವಸಿದ್ಧತೆಯನ್ನು ಮಾಡ್ಕೋಬೇಕು. ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಎಲ್ಲ ಅವಧಿಯ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ಡೇಟ್ ಸಿಗ್ನೇಚರ್ ಹಾಕಿ ದಿನಚರಿಯಲ್ಲಿ ಎಂಟ್ರಿ ಮಾಡ್ಕೊಳ್ಳೋದ್ರ ಮೂಲಕ ಈ ದಿನದ ಒಂದು ತರಗತಿ ನಿರ್ವಹಣೆಯನ್ನು ಮುಗಿಸ್ಬೇಕಾಗುತ್ತೆ. ಧನ್ಯವಾದಗಳು.